ಮುಂದೆ ನಮ್ಮಪ್ಪ ಅಮ್ಮನ್ ಕರ್ಕೊಂಡ್ ಬಂದಿದೆ ಸಿನಿಮಾಗೆ ನಮ್ಮಪ್ಪ ನಮ್ಮಅಮ್ಮ ಅಳ್ತಿದ್ದಾರೆ ಕ್ಲೈಮ್ಯಾಕ್ಸ್ ಬರೋ ಅಷ್ಟಲ್ಲಿ ಕಣ್ಣಲ್ಲಿ ಇರು ಅಂತ ಅಳ್ತಿದ್ದಾರೆ ಪ್ರತಿಯೊಬ್ರು ಕನೆಕ್ಟ್ ಆಗಿಬಿಡ್ತೀರಾ ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ ಪೊಲೀಸ್ ಅವ್ರ ಹತ್ರ ಇರುತ್ತೆ ಗನ್ನು ಪೊಲೀಸ್ ಅವ್ರ ಹತ್ರ ಇರುತ್ತೆ ಗನ್ನು ಗೌರಿ ಸಿನಿಮಾದಲ್ಲಿ ಮಸ್ತ್ ಆಗಿದೆ ಎಮೋಷನ್ ಇಲ್ಲ ಏನಕ್ಕೆ ಅಂದ್ರೆ ಪ್ರತಿಯೊಬ್ರು ಕನೆಕ್ಟ್ ಆಗ್ತೀರಾ ಬೈ ಒಂದು ಒಳ್ಳೆ ಲವ್ ಸ್ಟೋರಿ ಜೊತೆಗೆ ಅಪ್ಪ ಅಮ್ಮನ್ ಎಮೋ ಪ್ರಾಬ್ಲಮ್ ಅಲ್ಲ ಹೇಳ್ಬಿಟ್ರೆ ಅದು ರಿವೀಲ್ ಆಗ್ಬಿಡುತ್ತೆ ಅದು ಹೇಳ್ಬಾರ್ದು ಬಟ್ ಸಿನಿಮಾ ನೋಡಿ ಇವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ ನೀವು ಆಲ್ರೆಡಿ ಸಾಂಗ್ಸು ಫೈಟ್ಸ್ ಎಲ್ಲ ನೋಡಿರ್ತೀರಾ ನಿಮ್ಗೆಲ್ಲ ಗೊತ್ತಿರತ್ತೆ ಬಟ್ ಒಂದೇ ಒಂದು ಮಾತು ಅಣ್ಣ ನೆಕ್ಸ್ಟ್ ಇಂಡಸ್ಟ್ರಿಯಲ್ಲಿ ನೋಡಿದ್ದಾರೆ ಡ್ಯಾಶು ನೆಕ್ಸ್ಟ್ ಇಂಡಸ್ಟ್ರಿಯಲ್ಲಿ ನೋಡಿದ್ದಾರೆ ಡ್ಯಾಶು ಯಾಕಂದ್ರೆ ಇಲ್ಲಿರೋದು ನಮ್ಮ ಪ್ರೀತಿಯ ಸಮರ್ಜಿತ್ಲ ಲಂಕೇಶು ಸೊ ಏನೇಕಂದರೆ ಆ ಫೈಟ್ಸು ಆ ಡ್ಯಾನ್ಸು ನೋಡಿದ್ರೆ ಗೊತ್ತಾಗುತ್ತೆ ಮತ್ತು ನನಗೆ ಆ ಅಪ್ಪ ಇಂದ್ರಜಿತ್ ಲಂಗೇಶ್ ಅವರು ನನಗೆ ಫಸ್ಟ್ ಟೈಮ್ ಚಾನ್ಸ್ ಕೊಟ್ಟಿದ್ದಾರೆ ಸೊ ತುಂಬ ಒಳ್ಳೆಯ ಸಿನಿಮಾ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾನ ಗೆಲ್ಸಿ ಕನ್ನಡ ಸಿನಿಮಾ ಬೆಳಿಬೇಕು ಗೆಲ್ಲಬೇಕು ಅದರಲ್ಲಿ ಇಂಥ ಒಬ್ಬ ಆ್ಯಕ್ಟರು ಬೆಳಿಬೇಕು ಇದೆ ಮೇನ್ ನಮ್ಮ ಉದ್ದೇಶ ಲಾಸ್ಟಿಗೆ ಒಂದೇ ಒಂದು ಮಾತು ಎಲ್ಲರಿಗೂ ಹೇಳ್ಬಿಡ್ತೀನಿ ಹಣ ರೋಡಲ್ಲಿ ಹೋಗುತ್ತೆ ಲಾರಿ ರೋಡಲ್ಲಿ ಹೋಗುತ್ತೆ ಲಾರಿ ಗೌರಿ ಅಲ್ಲಿ ನೆಕ್ಸ್ಟ್ ಲೆವೆಲ್ ಇದೆ ಲವ್ ಸ್ಟೋರಿ ಇಷ್ಟೇ ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ ಯಾರೂ ಮಿಸ್ ಮಾಡಿಬಿಡ್ರಿ ನೆಕ್ಸ್ಟ್ ಲೆವೆಲ್ಲು ಪ್ರತಿಯೊಬ್ಬರು ಎಂಜಾಯ್ ಮಾಡೋ ಸಿನಿಮಾ ಗೌರಿ ಮಿಸ್ ಮಾಡಿದ್ರೆ ನೀವು ನಿಮ್ಮದೇ ನೀವೇ ಅಂದ್ಕೋಬೇಕು ನೆಕ್ಸ್ಟ್ ಟೈಮ್ ನೋಡಿದಾಗ ಅಯ್ಯೋ ಏನಕ್ಕಪ್ಪ ಇಂಥ ಸಿನಿಮಾ ವೇಸ್ಟ್ ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ನಡ್ಕೊಂಡೋಗ್ತೀರಾ ಫನ್ನು ಕಾಮಿಡಿ ಎಮೋಷನ್ನು ಎಲ್ಲ ಮಿಕ್ಸು ಮಸಾಲ ಮಿಕ್ಸರು ತಿನ್ಕೊಂಡು ಹೋಗಿ ಬನ್ನಿ ಟ್ಯಾಂಕ್ ಯು